ಇಲ್ಲಿ ಒಂದು ಸ್ವಲ್ಪ ಅಲಸಂದಿ ಕಾಳಿದ್ದು ಅದನ್ನು ನಾನು ಸೀಟಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಆಗಿದ್ದು ಫಸ್ಟ್ ಒಂದು ಎಂಟು ಸೀಟಿ ಮಾಡಿದ್ದೆ, ಆದ್ರೆ ಅದು ಕುದ್ದಿದ್ದಿಲ್ಲ, ಹಾಗಾಗಿ ಇನ್ನೊಂದೆರಡು ಸೀಟಿ ಮಾಡ್ಸತ್ತೀನಿ ರೀ.
ಇಲ್ಲ ಆರಿಪ ಅರ್ಶಿ ಇವತ್ತು ಜಲ್ದಿನ ಎದ್ಬಿಟ್ಟಾರ್ರಿ. ಎದ್ದಾರಂದ್ರೆ ಮತ್ತು ಆಸಿಫ್ಗೆ ಡಬ್ಬಿ ರೆಡಿ ಮಾಡಬೇಕಲ್ಲ. ಈ ಕಡೆ ಅನ್ನಕ್ಕೆ ಇಟ್ಟಾಳ, ಆ ಕಡೆ ಪಲ್ಯ ರೆಡಿ ಆತು. ಮತ್ತು ಅರ್ಧ ಸಾರು ಮಾಡ್ತೀನ, ಇನ್ನೊಂದು ಸ್ವಲ್ಪ ಹಾಕು, ಭಾಳ ಹಾಕವು. ಅಷ್ಟು ಹಾಕ್ಬಿಟ್ಟೆನ ಅದ್ರಾಗ ಇದ್ದದ್ದು
ಎಲ್ಲವ ಇನ್ನೂ ಸ್ವಲ್ಪ ಅದಾವ.
ಭಾಳ ಅವು ನೋಡ್ದಿಲ್ಲ, ಹಳ್ಳ ಪಳ್ಳ ನೋಡಿ ಹಾಕಿದಿಲ್ಲ.
ಹ್ಞೂ
ನಾನು ರಾತ್ರಿ ನೆನೆ ಹಾಕ್ಬೇಕಂದಕ್ರಿಪ್ಪ, ನೆನಪೇ ಇಲ್ಲ ನನಗೆ. ಅವು ಕುದಿಸ್ಬಿಟ್ಟಾಳಿಕೆ.
ಆಯ್ತಾ?
ಹಾಂ ಸಾಕು ಚಲೋತ್ನಾಗ ಇದನ್ನು ಹಾಕಿದಿಲ್ಲ, ಅದಕ್ಕೆ ಹಸಿ ಖಾರ ಅರ್ಧ ಹಾಕಿದಿಲ್ಲ, ಅದಕ್ಕೊಂದಿಟ್ಟು
ಇಲ್ಲ ಮೆಣಸಿನ್ಕಾಯಿ ಹಾಕ್ಯಾನ.
ಜಜ್ಜಿ ಹಾಕ್ಬೇಕಾಯ್ತು. ಅಯ್ಯ ಇದನ್ನು ಜಜ್ಜಿ ಹಾಕ್ಬೇಕಲ್ಲ, ಹಸಿಕಾಯಿ ಚಲೋ ಆಕೈತೆ. ಒಂದು ಬೆಳ್ಳುಳ್ಳಿ ಹಸಿಕಾಯಿ ಜಜ್ಜಿ ಹಾಕಿದ್ನಿ ಅಂದ್ರೆ ಮಸ್ತ್ ಆಕೈತಿ. ಆರಿಪ್ಪ ಒಂದು ಅಡಿಗೆ ರೆಡಿ ಆಗಕತ್ರಿ ಈಗ. ನಾನು ಅಕ್ಕಿ ಅರ್ಶಿ ತಲೆ ಬಾಚಿದೆ ರೀ, ತಲೆ ಬಾಚಿ ಬಿಟ್ಟೆ ಅಕ್ಕಿ ರೆಡಿ ಹಾಕತ್ಲಿ ಈಗ. ನಾನು ದರ್ಗಾಕ್ಕೆ ಹೋಗೈತ್ರಿ ಈಗ. ಆಸಿಫ್ಗೆ ಡಬ್ಬಿ ಕಟ್ಬೇಕಂತ ಕಟ್ಲೆ ಟೈಮ್ ಆತ. ಮೊಬೈಲ್ ರಿಪೇರ್ ಆತ ನಿನ್ನೆ? ಹ್ಞೂ ಚಲೋ ಆತ್ ಬಿಡು. ಆತನ್ವ ಅವ್ನು ಡಬ್ಬಿ ಕಟ್ಟಕ.
ಹ್ಞೂ ಆಗೈತಿ. ಡಬ್ಬಿ ಕಟ್ಟಿದ್ಯಾ ಮಮ್ಮಿ?
ಡಬ್ಬಿ ಕಟ್ಟಿದ್ನೇವ ನೀನು ಹುಬ್ಳ್ಯಾಗ ಡಬ್ಬಿ ತಗೊಂಬಂದೇ ಇಲ್ಲ ನೋಡು ನಾವು.
ಹ್ಞೂ
ಈಗ ಮತ್ತೆ ಡಬ್ಬಿ ಹಿಡ್ದಾಗ ನೆನಪಾಗೈತೆ ನನಗೆ. ಅದನ್ನ ಅನ್ಕೊಂಡು ಹೋಗಿ ನಾನು ಡಬ್ಬಿ ತೊಗೋಬೇಕು ಡಬ್ಬಿ ತೊಗೋಬೇಕಂತಂದು ಇಲ್ಲಾರ ಹೋಗಿ ತೊಗೊಂಬರ್ ನಾವು ಆಮೇಲೆ ಅರ್ಶಿನ ಶಾಲಿಗೆ ಹೋಗಿ ಬರೋ ಮುಂದೆ ಇಲ್ಲಾರ ಒಂದು ಡಬ್ಬಿ ತೊಗೊಂಬರಂತಾರೆ.
ಹ್ಞೂ ಹ್ಞೂ ಆಯ್ತು ತಗೋ.
ನೆನಪಾಗಿಲ್ಲ ರೀ ಅದು ನನಗೆ. ಅದ್ರಾಗ ಕಟ್ಬಾರ್ದಂತ ಪ್ಲಾಸ್ಟಿಕ್ಕಿಂದ ಇದ್ರೊಳಗೆ. ಅಮ್ಮ ಚೀಲ ಕೊಟ್ರನ ಇದನ್ನ?
ಹ್ಞೂ.
ಹ್ಞೂ ಚಲೋ ಆತು ಬಿಡು. ಓಪ್ ಒಂಟ ಇದು ನೋಡ್ರಿ, ಮನ್ಯಾಗನ ಅಕ್ಕಿ ಹಿಟ್ಟು ರೆಡಿ ಮಾಡಿದ್ದಿತ್ತು, ಅದು ಸ್ವಲ್ಪ ನುಚ್ಚಗೈತ್ರಿ. ಹಾಗಾಗಿ ನಾ ಏನು ಮಾಡೀನಿ, ರಾತ್ರಿ ನೆನೆ ಹಾಕೀನಿ ರೀ. ಅದನ್ನ ಈಗ ನಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಉಳಿದಿದ್ದು ಫ್ರಿಜ್ ಒಳಗೆ ಇಟ್ಬಿಡ್ತೀನಿ ರೀ. ಇವು ರಾತ್ರಿನೇ ನೆನೆ ಇಟ್ಟಾಗನ ಇಟ್ಟಿದ್ದಿಲ್ಲ ರೀ, ಈಗ ಇಡ್ತೀನಿ ಬೆಳಗ್ಗೆ ಎದ್ದು. ಒಂದು ಸ್ವಲ್ಪ ಪಡ್ಡು ಅಥವಾ ದೋಸೆ ಇಲ್ಲ ಇಡ್ಲಿ ಎಲ್ಲ ಕೂಡ ಮಾಡ್ಬೋದು ಆ ಹಿಟ್ಟಿಲಿಂತ. ಈಗ ಇದು ಪಡ್ಡಿಗೆ ಇದು ಪಡ್ಡಿನ ಮಾಡ್ಕೊಬೋದು, ದೋಸೆನೂ ಮಾಡ್ಕೊಬೋದು ರೀ ಇದು. ಈಗ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದನ್ನು ಹಾಕ್ಕೊಂಡು ಅರ್ದು ಬಿಡೋಣ ರೀ. ಒಂದೆರಡು ಸುತ್ತು ಸುತ್ತಿಸ್ಬಿಡೋಣ, ಅಥವಾ ನುಚ್ಚು ನುಚ್ಚು ಹಂಗೆ ಇರುತ್ತೆ. ಇಡ್ಲಿಗೆ ಅನುಕೂಲ ಐತ್ರಿ, ಅದ್ರ ದೋಸೆ ಕರೆಕ್ಟ್ ಇಲ್ರಿ ಅದು. ಅದಕ್ಕೆ ಹಾಂ ರೀ ಪಲ್ಲಿ ಮಿಕ್ಸಿ ಹಾಕಕತ್ಲ ರೀ. ಇದು ಚಟ್ನಿಗೆ ಇದು ಒಣ ಕೊಬ್ಬರಿ, ಪುಟಾಣಿ ಹಿಟ್ಟು ರೀ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಉಪ್ಪು ಹಾಕಿಟ್ಟಿನಿ ರೀ. ಮಿಕ್ ಇಲ್ಲಿ ನೋಡ್ರಿ, ನಾನು ತಟ್ಟಿ ಇಡ್ಲಿ ಮಾಡಾಕತ್ತೀನಿ ರೀ. ಈಗ ತಟ್ಟಿ ಇಡ್ಲಿ ಮಾಡಾಕ ಒಂದು ಮೂರು ಪ್ಲೇಟ್ನೊಳಗೆ ಎಣ್ಣೆ ಹಚ್ಚಿ ಇಡ್ಲಿದು ಅದ ಏನು ನಾನು ನೆನೆ ಹಾಕಿದ್ನಲ್ಲ ರೀ, ಅದನ್ನು ಹಾಕಿ ಅಕ್ಕಿ ಹಿಟ್ಟಿಂದ ಹಾಕಿ ಇಟ್ಟಿನಿ. ಈಗ ಇಡ್ಲಿನೂ ರೆಡಿ ಹಾಕವ್ರಿ. ತಟ್ಟಿ ಇಡ್ಲಿ ರೆಡಿ ಹಾಕೋ. ಆಮೇಲೆ ಕಡೆ ಈಗ ಪಡ್ಡು, ಆಮೇಲೆ ಕಡೆ ದೋಸೆ. ದೋಸೆ ಬೇಕಂತ ಮಾಡ್ತಿಲ್ಲ ಅಂತಂದ್ರಿಲ್ಲ, ಪಡ್ಡು ಮಾಡ್ತೀನಿ. ಇದನ್ನ ಗರ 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 ಅನ್ಕ್ಯಂದ ಹಿಂಗೆ ತಿರ್ಸ್ಕೊಂಬಿಡಣ್ರಿ. ಸ್ವಲ್ಪ ಸೋಡಾ ಪುಡಿ ಹಾಕೀನಿ ರೀ ಒಂದು ತಟ್ಟಗೆ. ಉಪ್ಪು ಸೋಡಾ ಪುಡಿ ಹಾಕಿ, ಸ್ವಲ್ಪ ಉಪ್ಪು ಹಾಕಿದ್ದೆ, ಸೋಡಾ ಪುಡಿ ಹಾಕಿದ್ರೆ ಸ್ವಲ್ಪ.
ನಮಗೆ ಇಡ್ಲಿ ಅಂತ ರೆಡಿ ಆದವು ರೀ ನೋಡಿ. ಆಚೆ ಕಡೆ ಪಡ್ಡು ಮಾಡಕತ್ತೀವಿ ರೀ.
ದೋಸೆ ರೆಡಿ ಆಗತ್ತ ಮಮ್ಮಿ?
ಹ್ಞೂ, ರೆಡಿ ಆಕತ್ತ. ಮನ್ಯಾಗ ಹಿಟ್ಟಿತ್ತಂದ್ರೆ ಏನಾರ ಮಾಡ್ಕೋಬೋದಲ್ಲ, ಹೌದಿಲ್ಲ?
ಹ್ಞೂ.
ನಾಷ್ಟ ನಮ್ಗೇನು ಬೇಕಾಗತ್ತೆ ಅದು ಮಾಡ್ಕೋಬೋದು. ನನಗೆ ಇಡ್ಲಿ ಇಷ್ಟವ, ನಾ ಇಡ್ಲಿ ತಿಂತೀನಿ.
ಆಯ್ತು.
ದೋಸೆ ಪಡ್ಡು ಅಮ್ಮರಿಗೆ ಕೊಡ್ತೀನಿ, ಅವ್ರ ತಿನ್ನೋಲ್ರ.
ಹ್ಞೂ.
ಕಬ್ಬಣ ತವ ಎಷ್ಟು ಮಸ್ತ್ ಐತಿ ನೋಡೋದು.
ಹ್ಞೂ.
ಹ್ಞೂ, ಒಂದು ತೊಗೊಂಬಿಟ್ರೆ ಶಾಶ್ವತ ನೋಡಿ ಇಂಥದ್ದು, ಹೌದಿಲ್ಲ?
ಇದಾ?
ಹ್ಞೂ, ಇದೇ ನಾಸ್ಟಿಕ್ ತೆಗ್ದ್ಗತೆ ಮ್ಯಾಗಿಂದ ಹೋತು ಅನ್ನಂಗಿಲ್ಲ, ಏನಿಲ್ಲ. ತಿಕ್ಕಿನ ತಿಕ್ಕಿದ ತಕ್ಷಣ
ಹಿಂಗೆ ಇರ್ತೈತಿ.
ಹಿಂಗೆ ಇರುತ್ತೆ ಅದು ಕಬ್ಬಣದ ತವನ ಹಂಗೆ ಮಾಡೋದು.
ರೆಡಿ ಆದ್ವಾ ಮಮ್ಮಿ?
ಹ್ಞೂ,
ಇದೇನು ಇಡ್ಲಿ?
ತಟ್ಟೆ ಇಡ್ಲಿ, ತಟ್ಟೆ ಇಡ್ಲಿನ ರೆಡಿ ಆಯ್ತು, ದೋಸೆನ ರೆಡಿ ಆಯ್ತು, ಪಡ್ಡನ್ ರೆಡಿ ಆಯ್ತು, ಎಲ್ಲ ರೆಡಿ ಆದ. ಈ ಚಟ್ನಿ ಒಂದು ಹಾಕಿಬಿಡೋಣ. ಇನ್ನೊಂದು ದೋಸೆ ಒಳಗೆ ಹಾಕಿ ಕಡೆ. ಇಲ್ಲೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಅರ್ಬಿ ಕೆಳ ಹಾಕೊಂಡು ಕುಂತಾರೆ ಅಮ್ಮ ರೀ.
ಹ್ಞೂ
ಅಲ್ಲಿ ಮಟ್ಟ ನಮ್ಮದು ಇಡ್ಲಿ, ದೋಸೆ, ಪಡ್ಡು ಎಲ್ಲ ಕಡೆ ರೆಡಿ ಆಯ್ತು. ಹೆಂಗಾಗೈತಮ್ಮ ಚಟ್ನಿ ಅದೆಲ್ಲ?
ಮಸ್ತ್ ಆಗ್ಯಾವ ನೋಡ್ಬೆ.
ಚಲೋ ಆಗ್ಯಾವ್ರಿ?
ಹ್ಞೂ,
ಹ್ಞೂ, ಅಕ್ಕಿ ಹಿಟ್ಟಿತ್ತಲ್ರಿ ಅದು, ಮತ್ತು ನೆನೆ ಹಾಕ್ರವ ನೆನೆ ಹಾಕ್ರವ ನಾಲ್ಕೈದ್ರೆ ನೆನೆ ಹಾಕಿದ್ದೀರಿ.
ಭಾರಿ ಆಗ್ಯಾವ. ಹ್ಞೂ, ಮಸ್ತ್ ಆಗ್ಯಾವ ನೋಡಿ.
ಚಲೋ ಆಗ್ಯಾವ್ರಿ? ಓಕೆ, ನಾಷ್ಟ ಮಾಡಿರಿ ಮೈಗೆ ಪಡ್ಡು ಮಾವು.
ಭಾರಿ ಚಲೋ ಆಗ್ಯಾವ ಬಿಡು, ಮಸ್ತ್ ಆಗ್ಯಾವ.
ಮಮ್ಮಿ, ಬಿಸ್ಕೆಟ್ ತಿನ್ನತ್ತಿಲ್ಲ?
ಹ್ಞೂ, ಮತ್ತೆ ಮಾಡುವ ಊಟ ಬೇಡ, ನಂಗೆ ತಿನ್ನೋ ಸಾಕಾಯ್ತು.
ನಾನು ಬೆಕ್ಕಿಗೆ ಹಿಡ್ದಿಲ್ವಾ ಬೆಳಗಿಲಿಂತ್ರ?
ಹಾಂ,
ಬೆಕ್ಕಿಗೆ ಹಿಡ್ದಿಲ್ಲ ನಾ ಬೆಳಗಿಲಿಂತ್ರ.
ಇದು ಬೇಡವಾ? ಸುಮ್ಮನೆ ದೂರಿಂದ ಪ್ರೀತಿ ಪ್ರೀತಿ ಮಾಡ್ಬೇಕು, ಬೇಡ ಅನ್ನಂಗಿಲ್ಲ ನಾನು.
ಅದಕ್ಕೆ ಮತ್ತೆ ಹಿಡ್ದಿಲ್ಲ.
ದೂರಿಂದ ಹ್ಞೂ ದೂರಿಂದ ಪ್ರೀತಿ.
ಬ್ಯಾ ಬಿಡಪ್ಪ ಅಂಥೇಳಿ.
ಅದಕ್ಕೆ ಉಣ್ಣಾಕೇನ್ಬೇಕು, ತಿನ್ನಾಕೇನ್ಬೇಕು, ಅದು ಕೊಡೋದು ಹಾಕೋದು ಅದಷ್ಟ.
ಹ್ಞೂ.
ಹ್ಞೂ, ಅದನ್ನ ಮೈ ಮೇಲೆ ತೊಗೊಂಡು ಇರೋ ಬರೋ ಎಲ್ಲ ಇದನ್ನ ಮೈ ಮೇಲೆ ಹಾಕ್ಯಂಡ್ ಕುಂದ್ರದಲ್ಲ.
ಹ್ಞೂ.
ನೀವು ಊಟ ಮಾಡೋಗು.
ಮಾಡ್ತೀವಲ್ಲ. ನೀವು ಮತ್ತೆ ಇದು ತಿನ್ನತ್ತಿಯಲ್ಲ.
ನಾವಲ್ವಾ ಇಷ್ಟ ತಿನ್ನೋ ಸಾಕತ್ ಬಿಡತ್ತೆ ನನಗೆ.
ಹುಬ್ಬ ಕಡೆ.
ಹ್ಞೂ, ಇದು ಒಂದ ಇಷ್ಟ, ಮತ್ತೆ ಈ ಕಡೆ ಏನಿಲ್ಲ, ಈ ಕಡೆ ಅಷ್ಟೆ.
ಹೌದಾ? ಕಣ್ಣಿನ ಕೆಳಗೆ ನೋವು ಆತೈತಿ.
ಈ ಕಡೆ ಅಷ್ಟೇ. ಯಾಕಂದ್ರೆ ನಿನ್ನೆ ರಾತ್ರಿ ನಂಗೆ ನಿದ್ದಿನ ಹತ್ತಿಲ್ಲ, ಎರಡು ಗಂಟೆ ಆದ್ರೂ ನಿದ್ದಿನ ಬರಲ್ಲ.
ಹ್ಞೂ.
ಮತ್ತೆ ಊಟ ಮಾಡಿಲ್ಲ ರಾತ್ರಿ ನಾನು. ಊಟ ಮಾಡಿದ್ರೆ ಮಕ್ಕೊಂಡ್ರು ಸಹಿತ ನನಗೆ ಇದು ಆತು ನೋಡೋದು, ಪಿತ್ತದಂಗೆ ಆಗ್ಬಿಡೈತಿ, ಅಷ್ಟು ಬೇಜಾರು ಅನ್ಸೈತಿ.
ಅದಕ್ಕೆ ಚಾ ಕುಡಿಯತ್ತೆ ಮತ್ತೆ ಮತ್ತೆ ಸ್ವಲ್ಪ ಪಿತ್ತಾಗಲಿ ಅಂತ ಹೇಳಿ.
ಹ್ಞೂ, ಬೆ ಬೆಳಗ್ಗೆ ಇದನ್ನು ತಿಂದ್ವಲ್ಲಮ್ಮ ಅವನ್ನ, ಇಡ್ಲಿ ಮಾಡಿದ್ವಲ್ಲ ಪಡ್ಡದು, ಅದನ್ನ ಒಂದೊಂದು ತಿಂದೆ, ಅಷ್ಟ ರಗಡಾಗಿತ್ತ.
ಹ್ಞೂ.
ಅದಕ್ಕೆ ಈಗ ಊಟ ಬೇಡ. ಸೌಂಡ್ ಕಮ್ಮಿ ಇಡಾರಿಪ್ಪ. ಹ್ಞೂ, ಬಂದ್ ಕರ್ತ. ಹ್ಞೂ, ಈಗ ನೋಡ್ರಿಪ್ಪ, ನಾವು ಮನೆಯೊಳಗೆಲ್ಲ ಸಾಯಂಕಾಲದ ರೂಟೀನ್ ಸ್ಟಾರ್ಟ್ ಆತ್ರಿ. ಈಗ ನಾವು ಸ್ವಲ್ಪ ಹೊತ್ತು ಸುಮ್ಮ ಮಕ್ಕೊಂಬಿಟ್ಟಿದ್ರಿ. ಇದಕ್ಕೆ ಹೋಗಿದ್ವಿ ನಾವು, ಎ ಟಿ ಎಮ್ಗೆ ಹೋಗಿದ್ವಿ ರೀ. ಎ ಟಿ ಎಮ್ಗೆ ಹೋಗಿ ಅಂದ್ರೆ ಉಣಕಲ್ ಕ್ರಾಸ್ ಹೋದ್ವಿ, ಅಲ್ಲಿ ಬಂದಿತ್ತು. ಇಲ್ಲಿ ಹೋದ್ವಿ, ಇಲ್ಲಿನೂ ಬಂದಿತ್ತು. ಎರಡು ಕಡೆ ಹೋಗಿ ವಾಪಸ್ ಬಂದಿರಿ. ಬಂದು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬಿಟ್ಟಿದ್ವಿ. ಅಮ್ಮನ ಹುಬ್ಳಿಗೆ ಹೋಗಿದ್ರಿ, ಹುಬ್ಳಿಗೆ ಹೋಗಿ ಬಂದ್ರ ಅಮ್ಮನ ಹೋಗಿ ಬನ್ನಿ ಅಮ್ಮ ಶಾಲೆಗೆ ನೀನು.
ಹ್ಞೂ.
ನಮ್ಮ ಮನುಷ್ಯನ ಬಂದು ನಾಳೆ ಪರೀಕ್ಷೆ ಅದ ಅಂತ್ರಿ. ಯಾವ್ದು ನಾಳೆ ಪರೀಕ್ಷೆ?
ಗಣಿತ, ಇಂಗ್ಲೀಷ್.
ಕನ್ನಡ, ಗಣಿತ, ಇಂಗ್ಲೀಷ್ ಅಂತ್ರಿ. ನಾಳೆ ಶಾಲಿಗೆ ಬಾ ಅಂತ, ಇವತ್ತ ಬಾ ಅಂತ ಹೇಳಿದ್ರಿ. ಹಂಗಾಗಿ ನಾನು ಹೋಗಿದ್ದೆ.
ಫೋನ್ಪೇ ಮಾಡ್ತಾ.
ಫೋನ್ಪೇ ಮಾಡ್ಬೇಕಂತ್ರಿ, ಫೀ ತುಂಬಬೇಕಲ್ರಿ ಈಕಿದು. ಹಾಗಾಗಿ ಅಮ್ಮ ಮೀನಕ್ಕೆ ಹೋಗ್ಲಿಲ್ಲ ರೀ ಇವತ್ತು. ಮೀನು ಒಂದೇ ಎರಡು ಮೂರು ಕೆ ಜಿ ಅಷ್ಟು ಅಷ್ಟ ಇದ್ದು ರೀ. ಹಾಗಾಗಿ ಹೋಗ್ಲಿ ಬಿಡವ, ನಾಳೆ ಅಮಾವಾಸ್ಯೆ ಐತಿ, ಏನು ಮಾಡ್ತೀನಿ, ನನಗೆ ಯಾಕೆ ಆರಾಮ ಅನಿಸೋಲ್ತ ಅಂತಂದ್ರಿ. ಯಾಕೆ ಅವ್ರಿಗೆ ಆರಾಮನ ಅನಿಸೋಲ್ತಂತ್ರಿ. ಹಾಗಾಗಿ ಇಷ್ಟೊತ್ತು ನಾನು ಕಾಲು ತಿಕ್ಕಿದ್ದೆ ರೀ. ಕಾಲು ತಿಕ್ಕಿ ತಿಕ್ಕಿ ಸಾಕು ಬಿಡುವ ಅಂತಂದ್ರೆ, ತಮ್ಗೆ ಬೇಜಾರಾತ್ರಿ ಸಾಕು ಬಿಡುವ ಅಂತಂದ್ರೆ ಹ್ಞೂ ಅಂತಂದೆ. ಕಸ ಹೊಡೆದೆ. ಈಗ ಸ್ವಲ್ಪ ದೇವ್ರ ದೀಪ ಹಚ್ಚನ್ರಿ. ದೇವ್ರ ದೀಪ ಹಚ್ಚಿ ಮನೆಯೊಳಗೆಲ್ಲ ಲೋಬಾನದ ಹಾಕನ್ರಿ. ಹಾಕಿದ್ರೆ ಭಾಳ ಶಾಂತಿ ಇರತ್ತೆ ರೀ ಮನೆಯೊಳಗೆ ಎರಡು ಟೈಮ್ ರೀ. ಮತ್ತು ಬಟ್ಟಿದು ಸಂಬಂಧ ಇದನ್ನು ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ. ಎಲ್ಲ ಅವೆಲ್ಲ ಕೌದಿಗೆ ಅಂತ ಇಟ್ಟಿದ್ನಲ್ರಿ, ಅವೆಲ್ಲ ಬಟ್ಟಿ ರೀ ಅವು. ಅಮ್ಮ ಕಾಟನ್ ಅರ್ಬಿ ಎಲ್ಲ ತೊಗೊಂತೀನಿ ತಡಿವ ಅಂತ ಹೇಳಂದು ಅವನ್ನೆಲ್ಲ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ರಿ. ಹಾಗಾಗಿ ಇವತ್ತೆಲ್ಲ ಅಮ್ಮ ನೋಡಮ್ಮ ನಮಗೆಲ್ಲ ಹಿಂಗೆ ಕಮೆಂಟ್ ಬರಾಕತ್ತಾವು ಅಂತ ಅನ್ನೋದ್ರೊಳಗಂದ್ರೆ ತಮಗೆ ಏನೇನು ಬೇಕು ಅವನ್ನೆಲ್ಲ ತಕೊಂಡು ಉಳ್ಕಿದ್ವೆಲ್ಲ ಕಟ್ಟಿಟ್ಟಾರಿ. ಅವನ್ನ ಕೊಟ್ಟು ಕಳಿಸ್ತೀವಿ. ಇಲ್ಲ ಗಾಡಿಯವ್ರು ಬರ್ತಾರ, ಕಸ್ ಕಸದ ಗಾಡಿಯವ್ರು ಬರ್ತಾರಲ್ರಿ, ಅವ್ರ ಕಡೆಯಾರ ಹಿಂಗೆ ಕೊಟ್ಟೆ ಅಂತಂದ್ರೆ ತೊಗೊಂಡು ಹೋಗ್ಕಾರಿ. ಮತ್ತು ಇದ್ದದ್ದ ನೀವು ಹೇಳ್ತಿರಲ್ರಿ, ನಮಗೂ ಒಂದು ಹೌದಪ್ಪ ಇದ್ರ ಸಂಬಂಧ ಹಿಂಗೆ ಹೇಳ್ತಾರ, ಇದ್ರ ಸಂಬಂಧ ಹಿಂಗೆ ಹೇಳ್ತಾರಲ್ಲ ಅನ್ನೋದೊಂದು ನನಗೂ ಖುಷಿ ಆಗತ್ತ. ಅಮ್ಮ ಖುಷಿ ಆಗತ್ತೆ ನಮಗೂ, ನಾವು ಅದನ್ನೆಲ್ಲ ಸ್ವಚ್ಛತೆ ಮಾಡ್ಕೋಬೇಕಲ್ಲ, ಹಿಂಗೆ ಕಮೆಂಟ್ ಮಾಡ್ತಾರಲ್ಲ ಅಂತ ಅನ್ನೋದೊಂದು. ನನಗೇನು ಬೇಜಾರಿಲ್ಲ ಫ್ರೆಂಡ್ಸ. Thank you ರೀ ಪ, ನಮಗೆ ಗೊತ್ತಿಲ್ಲದನ್ನ ಎಲ್ಲ ನೀವು ಹೇಳ್ಕೊಡ್ತೀರಲ್ರಿ, ಹಂಗಾಗಿ ರೀ. ಏನಾರಿಪ್ಪ ನಮ್ಮ ಅರೀಪನ ಯಾಕೋ ಕರಿಯಾಕದ್ಲ ರೀ, ಅಡುಗೆ ಏನು ಮಾಡ್ಬೇಕಂತ ಕೇಳಾಕತ್ತಿದ್ದಾಳ್ರಿ ಈಕಿ. ಹರ್ಷ ನೀನು ಬಾಂಡೆ ತಗೊಂಬ ಪಟ್ಟಣಕ್ಕೆ. ಮೀನಕ್ಕೆ ಬಂದ್ರಿ, ಮತ್ತು ಮೀನ ಕೊಟ್ಟಿವಿ. ಈಗ ಅಮ್ಮ ಸ್ವಚ್ಛ ಮಾಡಾಕತ್ತಿದ್ರಿ ಅವನ್ನ. ಆದ್ವೇನ್ರವು ಇಲ್ಲ. ಹರ್ಷ ಶಾಲಿಂತ ಬಂದು ಬಾಂಡೆ ತಿಕ್ಕಾಕತ್ತಾಳ್ರಿ. ಆರಿಫ ತತ್ತಿ ಕುದಿಯಕ್ಕೆ ಹಾಕತ್ತಾಳ್ರಿ. ಒಂದು ಎರಡು ಬೇಕಂತ ಈಕಿಗೆ ಹೋಗಿ ತೊಗೊಂಬರ್ತೀನಿ. ಮತ್ತು ಮಿಷಿನ್ ಹಾಕ ಎಣ್ಣೆ ಬೇಕಂತ್ರಿ ಈಕಿಗೆ. ಓ ಹ್ಞೂ ಹಾಂ, ಅಲ್ಲಿ ಅಪ್ಪ ಏನೋ ಸ್ಪೆಷಲ್ ಮಾಡಾಕತ್ತ ಸುಮ್ಕೊಂಡ್ರೆ ನಿನಗಾಗಿ ಮತ್ತೆ ಹೊಟ್ಟೆ ಸಂಬಂಧ ಅಂತೇಳಿ ಅಂದ. ಇಲ್ಲ ಅಮ್ಮ ಇದನ್ನ ಹಾಕಿದ್ರು ನೋಡ್ರಿ ಒಲಿ.
ಮತ್ತು ತೆಳ್ದ.
ಮೊದ್ಲು ಕಬ್ಬಣದ್ದು ಎಷ್ಟು ವರ್ಷ ಬರೋದು ನೋಡಮ್ಮ ಅವು.
ಹ್ಞೂ
ಇವು ಈಗ ತಗಡಿನ ಮತ್ತೆ ಹಚ್ಚಂಗಿಲ್ಲ ನಾವು ಜಾಸ್ತಿ ಅದನ್ನ ಆ ಕಡೆ ಒಲಿ ಮತ್ತೆ ಹಚ್ಚಿಲ್ಲ ಅಂದ್ರೆ ತಡಿಲ್ಲ ನೋಡ್ರಿ ಅದು.
ತಗದಿಲ್ಲ. ಹ್ಞೂ ಈ ಸಲ ತಡಿಲೇ ಇಲ್ವಾ?
ಹ್ಞೂ ಹ್ಞೂ ತಗಡಿಂದ ಬರಕತ್ತಮ್ಮ ಈಗ ಅವು, ಕಬ್ಬಣದ್ದು ಇಲ್ರಿ ಅವು.
ಹೌದು, ಕಬ್ಬಿದ್ದಿಲ್ಲ.
ಹ್ಞೂ ಮೊದಲು ಕಬ್ಬಣದ್ದು ಇರ್ತದ್ದು, ಹೆಂಗೆ ಬರ್ತದ ನೋಡ್ರಿ.
ಹ್ಞೂ ಚಲೋ ಬರ್ತದೆ. ಏನು ಮಾಡ್ಬೇಕು, ಇದನ್ನು ಹಾಕಿ ಇನ್ನೊಮ್ಮೆಟ್ಟಿಗೆ ಚಲೋ ಬಂತು, ಚಲೋ ಆತ.
ಹ್ಞೂ ಇಂಥದ ಒಲಿ ಹಾಕಿಬಿಡ್ರಿ ಆಚೆ ಕಡೆನ.
ಇಲ್ಲ ಇಂಥದ್ದು ಒಲೆ ತಂದು ಹಾಕಿದ್ರ ಮುರ್ದಿದ್ದು ಇಡಬಾರ್ದಲ್ಲ ಒಲಿನ.
ಹೌದು ಬಿಡ್ರಿ, ಚಲೋ ಆತು ಹಾಕಿದ್ರಿ.
ಹ್ಞೂ ಮುರ್ದಿದ್ದು ಒಲೆ ಇಡಬಾರ್ದು ಮುತ್ತೈದ ಮನ್ಯಾಗ.
ಮಸ್ತ್ ಆಗ್ಯಾರಿಪ್ಪ ಎಗ್ ಪಕೋಡ.
ಚಲೋ.
ಹ್ಞೂ ಸೂಪರ್ ಈಗ ಎಗ್ ಲಾಲಿಪಾಪ್ ಪಕೋಡಾನು.
ಹ್ಞೂ, ಎಗ್ ಲಾಲಿಪಾಪ್.
ಹ್ಞೂ ಹ್ಞೂ ನಮ್ಮಮ್ಮ ಕೊಟ್ಟಿರಲಿ ಇಟ್ಕೊಂತಾರೆ ಅವ್ರು. ತಿನ್ಮ, ಬಿಸಿ ಅದ ನೋಡಿ ತಿನ್ರಿ.
ತೆಗ್ದಾಕೋದು ಸುಡ್ತಾವ ಅವು.
ಹ್ಞೂ ಚಲೋ ಆಗ್ಯಾವಮ್ಮ.
ಚಲೋ ಆಗ್ಯಾವ, ಸುಡಾಕತ್ತೇವ.
ಹ್ಞೂ ಮಳೆ ಇಲ್ಲ ನೋಡಮ್ಮ ಇವತ್ತು,
ಇವತ್ತು ಮಳೆ ಇಲ್ಲ ನೋಡು.
ಒಂದು ಹನಿನೂ ಇಲ್ಲ ನೋಡ್ರಿ ಮಳೆ. ಮಾಡೈತಿ ಮಾ ಪೂರ.
ಪಡಿಲಿಕ್ಕೆ ಪಡಿ.
ಒಂದೊಂದು ಪಕೋಡ ತಿಂದಿರಿ ನಾವು. ತಿಂದು ಈಗ ವಟಾಣಿ ಕಾಳು ಪಲ್ಯ ಮಾಡತ್ತೀನಿ ನೋಡ್ರಿ ನಾನು. ವಟಾಣಿ ಕಾಳು ಕುದಿಸಿಟ್ಟಾಳ್ರಿ ಯಾರಿಪ್ಪ. ಇಲ್ಲಿ ಕುದ್ದದ ವಟಾಣಿ ಕಾಳು ಈಗ ಅದ್ರ ಪಲ್ಯ ಮಾಡೋದು. ಇಲ್ಲ ಅರಿಪ ರೊಟ್ಟಿ ಮಾಡಾಕತ್ತ ಚಾಯ್ ಕಡನ್ರಿ ನಾವು. ನಮ್ಮ ಅಪ್ಪ ಬಂದ್ರೆ, ಆಶಾ ಅಪ್ಪರು ಬಂದರೆ ಸ್ವಲ್ಪ ಚಾಯ್ ಕಡ್ತೀನಿ ರೀ.
ನಮ್ಮ ಅಪ್ಪಾರ್ ಬಂದ್ರು ನೋಡ್ರಿ. ಏನು ಬಸ್ ಈಗ ಬಂತನಪ್ಪ?
ಹ್ಞೂ ರೀ,
ಹ್ಞೂ
ಮಳಿ ಪಳಿ ಭಾಳ ಐತಿ ನಮ್ಮೂರಾಗ.
ಹಾಂ, ಅಮ್ಮನ ಮಕ್ಕ ನೋಡ್ರಿ, ಒಂದು ವರ್ಷ ದಿನ ಕಾಕೊಂಡಿದ್ರೇನ್ರಿ ಮಕ್ಕ ನೋಡ್ರಿ, ಸಗಲ ಐತೆ ಮತ್ತೊಂದು ಇಟ್ರಿ.
ಹ್ಞೂ ನಾವ
ಅಪ್ಪ ಬರೋದ್ರೊಳಗ ಅಂದ್ರ ಯಾರ್ರಿ?
ಬಿಡಾಕತ್ತ ಸುಮಾರು.
ಹೌದ್ರಿ, ಅದು ಇದೈತಲ್ರಿ ಅದು
ಸೂಪ್ ಬೇಕಾದಾಗ ಸೂಪ
ಖಾರ ಚುಮ್ಮರಿ ತಿನ್ನೋದ್ರಿ ಈಗ. ಅಪ್ಪ ಡೈಲಿ ಬರ್ಬೇಕು ಬಿಡ್ರಿ ನೀವು.
ಏಕ್ರಿ ಖಾರ ಚುಮ್ಮರ್ ತಿನ್ನಾಕ.
ಖಾರ ಚುಮ್ಮರಿ ಮಿರ್ಚಿ ಏನ್ರ ಸ್ಪೆಷಲ್ ಸ್ಪೆಷಲ್ ಬರ್ತಿರ್ತಾವ್ರಿ.
ಅಯ್ಯೋ ಬಿಡ, ಮಿಚ್ಚಿಸ್ಬಿಟ್ರು.
ಓ ಥಲಾಲೆ ಕದ್ದಾಗೆ ಕಕ್ಕರ್ ಬಲ್ಲಿ
ಮರ ತಂಬ ಸಾನಿಯಾ ಸಾಕಂತ್ರಿ.
ಸಾಕಂತ ಬಿಡ್ಬೇಕೀಗ.
ಯಾರಿಗೆ ಹಾಕಾದ್ರೆ ಬರ್ರಿ, ಬಂದರ್ ಕೊಡ್ರಿ ಮೊದಲು.
ಇದ್ರಾಗ ಸ್ವಲ್ಪ ಸ್ವಲ್ಪ ಕೊಡ್ಬೇಕಾಯ್ತು. ಇಲ್ಲಿಗೆ ನೋಡಿ ಕೊಡ್ರಿ.
ಅರ್ಧನ್ ಡಾಲ ಏ
ಸರ್ಗೆ
ಅದ್ರಾಗ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕೊಂಡ್ ತಿಂದ್ಬಿಡೋದು ಎಲ್ಲಾರು. ಚುಮ್ಮರಿ ಕಡಿಗೆ ಬಾಗತ್ತಾನಪ್ಪ ಒಂದಲ್ಲ
ಸಾಕು, ಎದ್ರಾಗ ಕೊಡ್ರಿ.
ಎದಿ ಮೊದ್ಲ ಉರಿತಿರ್ತಾವ್ರಿ.
ಲೇಮ್ಮ
ಬಾಬಾ ಕುದೇಮ.
ಒಂದು ಮುಟ್ಟಿಗೆ ಸಾಕು, ಅಷ್ಟು ಸಾಕು ಸಾಕು ಸಾಕಿನ ಆಗಂಗಿಲ್ಲ ಬೇ,
ಏ ನಮಗೆ ಬೇಡ ತಗೋರಿ, ಬಂದ್ರೆ ಕೊಡ್ರಿ ಸಾಕ್ರಿ.
ಆಗಂಗಿಲ್ಲ ನೋಡವು.
ಬಾಂಡ್ಯದ ಅಂಗಡಿ ಬಂದೈತಿ. ಇದು ತೊಗೊಬೇಕಾಯ್ತು ಟಿಫಿನ್ ಕೆರೆ ಆಸಿಫಿಗೆ ಒಂದು ಡಬ್ಬಿ ಊಟದ ಬಾಕ್ಸ್ ತಗೋಬೇಕಾಯ್ತು, ಬಂದೈತ್ರಿಪ್ಪ ಅದು. ಬರ್ರಿ, ಏನು ತೊಗೊಂಬರ್ಬೇಕು ನೀವೀಗ?
ಅಲ್ಲಿ ಹೋಗೋಣ ಬಾ. Tiffin box.
Tiffin box ತರಕ ಇದನ್ನ ತೊಗೊಂಬರಪ್ಪ ಬಂದು ತೆಂಗಿನಕಾಯಿ ಅಲ್ಲಿ ಅಮಾಸಿಗೆ ಈಗ ಅಲ್ಲೇನು ಐತೇನಿಲ್ಲ ಅಲ್ಲಿನ. ಇದ ಬಾಂಡ್ಯದ ಅಂಗಡಿ ಈಗ. ಇಲ್ಲಿ ಊಟಕ್ಕೆ ಹಾಕಿ ಕೊಟ್ಟೇರಿ ರೀ. ಸೀದಾ ಕುತ್ಕೊಂಡು ಉಣ್ಬೇಕಂತ ನೋಡ್ರಿ, ಹಂಗೆ ಉಣ್ಬಾರ್ದಂತ್ರಿ. ಸೀದಾ ಕುತ್ಕೊಂಡು ಒಂದು ಇದನ್ನ ಹಾಸ್ಕೊಂಡು ಕುಂದ್ರಬೇಕಂತ. ನಮ್ಮ ಆಸಿಫ್ ಹಂಗೆ ಕುಂದಿರ್ತಾನ. ಟೈಮ್ ಅಲ್ಲಿ ಒಂಬತ್ತುವರೆ ಹಾಕಂತ್ರಿ. ಅವ ಇವತ್ತು ಅಮ್ಮ ಮನ್ಯಾಗ ಅದಲ್ರಿ, ಹಂಗಾಗಿ ಜಲ್ದಿ ಊಟ ಕೊಟ್ಟೇರಿ. ಉಣ್ಣಾಕಂತ್ರಿ. ಇದು ಆರಿಫ್ ಅಂತ ತಾಟ್ ರೆಡಿ ಆಗೈತ್ರಿ. ಇದು ನನ್ನ ತಾಟ್ರಿ. ಇದು ಸಣ್ಣ ತೊಗೊಂಡಿನ್ರಿ. ಅಮ್ಮ ಬೈತಾರೆ ಇದು ನೋಡಿದ್ರೆ, ನಾ ಇಲ್ಲೇ ಒಳಗೆ ಕುತ್ಕೊಂಡು ಊಟ ಮಾಡ್ತೀನಿ ರೀ. ಇನ್ನೊಂದು ಸ್ವಲ್ಪ ಸಣ್ಣ ಇದ್ರೆ ತೊಗೋಬೇಕಿಲ್ವ ಅಂತಾರೆ ಅವ್ರು. ಹ್ಞೂ ನಮ್ದಂತೂ ಊಟ ಆತ್ರಿ. ಇವ್ರಿಗೆ ಊಟ ಅಂದ್ರವಲ್ರಂತ್ರಿ, ಊಟ ಮಾಡಕ್ಕೆ ಉಂಡು ಹೋಗ್ಬೇಕೈತ್ರಿ ಒಂದು ಸ್ವಲ್ಪ. ನಡ್ದೈತೆ ನಡೀತೈತೆ ಅಂತ್ರಿ. ಹಾಂ ಆಯ್ತು ತಗೋರಿ. ಏನು ಸ್ಪೆಷಲ್ ಮಾಡಿದ್ದಾರೆ ಅದಕ್ಕೆ ಹೊಂಟ್ರ ಅಣ್ಣ ತಮ್ಮ ಅವಸರ ಮಾಡಿ. ಇಲ್ಲ ಹೋಯ್ ಬಾ, ಬಾಯ್. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದ್ರಿ, ಊಟ ಮಾಡಿ. ಬೆಕ್ಕೊಂದು ಕಡ್ದಾಡಕತ್ತದ್ರಿ ನೋಡ್ರಲ್ಲ ಅವಾಜ್. ಆರಿಪ್ಪ ನೀರು ಉಕ್ಕೊಂತ ಹೊಂಟ್ಬೇಡ ಹಂಗೆ ನಾ ಇದು ಬೇಕು ಕಡ ಕಡ್ದಾಡ್ಬಾರ್ದಂತಾರೆ ಮನೆ ಮುಂದೆ, ಮನೆ ಮ್ಯಾಗಿ ಮ್ಯಾಗ ಆಜು ಬಾಜು ರೀ ಜಗಳ ಹತ್ತವ ಮನೆ ಒಳಗೆ ಅಂತ ಹೇಳಂದ್ರಿ. ಅದಕ್ಕೆ ನಾವೇನು ಮಾಡ್ತೀವಿ, ನೀರು ತೊಗೊಂಡು ಉಗ್ಬಿಡ್ತೀವಿ ಒಂದು ಸ್ವಲ್ಪ ಹಂಗೆ. ಅವು ಜಗಳ ಎಲ್ಲಿ ಮಾಡ್ತಾವೆ ಅಲ್ಲಿ ನೀರು ಉಗ್ಬಿಡೋದು. ಮತ್ತು ಸ್ವಲ್ಪ ಜನದ್ದು ಬರ್ತಡೇ ಇದ್ರಪ್ಪ, ನಿನ್ನಿನೂ ಇದ್ವು, ಮತ್ತು ಇವತ್ತು ಇದ್ದರ್ವು. ಒಮ್ಮೆ ಹಾನಿ ರೀ. ಮತ್ತು ಇನ್ನೊಬ್ರ ಹೆಸರು ಏನಪ್ಪ ಅಂತ ಹೇಳಿದ್ರೆ ಅನು ಅಂತ ಹೇಳಂದ್ರಿ. ಮತ್ತು ಉಮ್ಮೆ ಕುಲ್ಸುಮ್, ಉಮ್ಮಿ ಕುಲ್ಸುಮ್ ಅಂತ ಹೇಳಂದ್ರಿ. ಮತ್ತು ಇನ್ನೊಬ್ರು ಕಮೆಂಟ್ ಮಾಡಿದ್ರಿ, ನಾ ಇದು ನಾಳೆ ಇವತ್ತೈತೇನ್ರಿ ಅವ್ರದ್ದು ಬರ್ತಡೇ ಅವ್ರ ಮನೆಯವ್ರದ್ದು ರೀ. ಅವ್ರಿಗೇನ ಅವ್ರ ಹೆಸರು ಜಫ್ರುಲ್ಲಾ ಅಂತ್ರಿ, ಜಫ್ರುಲ್ಲಾ ಅಂತ್ರಿ ಅವ್ರ ಹೆಸರು ರೀ.
ಅದೆಲ್ಲ ಅವ್ರಿಗೆ ಎಲ್ಲಾರು ಏನು ಕಮೆಂಟ್ ಮಾಡಲ್ರಿ, ಅವ್ರಿಗೆಲ್ಲ ಇವತ್ತು ನಿನ್ನೆ ಇದ್ದವ್ರು ಬರ್ತಡೇ ಇದಾವಂತ್ರಿ. ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು ನೂರು ಕಾಲ ಚೆನ್ನಾಗಿರಲಿ ಅಂತ ಅಂದು ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.